ನಾ ಕೆ ಕೆ ಟು ನ್ಯೂಸ್ಲಿಂದ ಮಾತಾಡೋದ್ರಿ.
ಹಾ ಹೇಳ್ರಿ. ಇದು ವೈದ್ಯಕೀಯ ಕ್ಷೇತ್ರದಲ್ಲಿ ಇರುವಂತ ವಿದ್ಯಾರ್ಥಿಗಳಿಗೆ ಅವರು ಅಧ್ಯಯನ ಮಾಡ್ಲಿಕ್ಕೆ ಇವತ್ತು ಮೃತದೇಹಗಳು ಸಿಗ್ತಾ ಇಲ್ಲ.
ಹಾ ಹಾ ಹಾ
ಇದೊಂದು ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಕೇವಲ ಇವತ್ತು ವಿಜಯಪುರ ಕರ್ನಾಟಕದ ಮಾತ್ರ ಅಲ್ಲ, ಇದು ಇಡೀ ಭಾರತದಲ್ಲಿ ಕೂಡ ವೈದ್ಯಕೀಯ ವಿದ್ಯಾರ್ಥಿಗಳು ಎದುರಿಸುತ್ತಿರುವಂತಹ ಒಂದು ಗಂಭೀರ ಸಮಸ್ಯೆ. ಆಸ್ಪತ್ರೆಗಳು ಕೂಡ ಇವತ್ತು ಇವತ್ತು ವಿಜಯಪುರದ ಉದಾಹರಣೆ ತಗೊಳ್ರಿ. ವಿಜಯಪುರದಲ್ಲಿ ಎರಡು ಮೆಡಿಕಲ್ ಕಾಲೇಜ್ ಇದಾವೆ, ಒಂದು ಬಿ ಎಲ್ ಡಿ, ಒಂದು ಅಲ್ಲಮೀನು. ಆದ್ರೆ ದೇಹದಾನಿಗಳ ಸಂಖ್ಯೆ ಎಷ್ಟದಂತ ನೀವು ಒಂದ್ಸಲ ಅಲ್ಲಿ ಹೋಗಿ ಕೇಳಿದ್ರಂದ್ರೆ ಬಹಳ ಕಡಿಮೆ, ರೇರ್ ರೇರ್. ಇದನ್ನ ಜಾಗೃತಿ ಮೂಡಿಸ್ಬೇಕಾಗ್ಯದ. ಯಾಕಂದ್ರೆ ಇವತ್ತು ನೋಡ್ರಿ, ಅನೇಕ ನಮ್ಮ ಜನತೆ ತಮ್ಮ ಮಕ್ಕಳನ್ನ ಡಾಕ್ಟರ್ ಮಾಡ್ಬೇಕು, ಎಂ ಬಿ ಬಿ ಎಸ್ ಮಾಡ್ಬೇಕು, ಎಂ ಡಿ ಓದಿಸ್ಬೇಕು, ಎಂ ಎಸ್ ಮಾಡ್ಬೇಕು ಎಲ್ಲಾರು ಯೋಚನೆ ಮಾಡ್ತಾರೆ. ಆದ್ರೆ ಆ ಹುಡುಗರಿಗೆ ಅಭ್ಯಾಸ ಮಾಡ್ಲಿಕ್ಕೆ ಮಾನವನ ದೇಹನೇ ಸಿಗ್ಲಿಲ್ಲ, ಮರಣದ ನಂತರ ಕೊಡ್ಲಿಕ್ಕೆ ಏನ್ ಸಮಸ್ಯೆ ಅದ ಅನ್ನೋ ಒಂದು ಜಾಗೃತಿಯನ್ನು ಮೂಡಿಸ್ಬೇಕು. ಅಂದ್ರೆ ಜನರು ಏನಾಗ್ಬಿಟ್ಟಿದ್ದಾರೆ, ಏನೋ ಅದು ಕೊಟ್ರೆ ಹಿಂಗಾಗ್ತದ ಹಿಂಗಾಗ್ತದ, ಕೆಲವೊಂದು ಭಾವನೆಗಳು ಇರ್ತಾವ. ನಾನು ಯಾರ ಭಾವನೆಗೂ ಧಕ್ಕೆ ತರ್ಲಿಕ್ಕೆ ಹೋಗಲ್ಲ, ಇದು ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ನಮ್ಮಿಂದ ಯುವ ಪೀಳಿಗೆಯಿಂದ ಪ್ರಾರಂಭ ಆಗ್ಲಿ. ಅದಕ್ಕೆ ನಾನೇನ್ ಮಾಡಿದೆ, ವಿವೇಕಾನಂದರ ಜಯಂತಿ ದಿನದಂದೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೊಟ್ಟಿದ್ದೆ, ಅದನ್ನ ಡೊನೇಟ್ ಮಾಡಿದ್ದೆ. ಅದನ್ನ ನೋಡಿಬಿಟ್ಟು ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಹಾಗೂ ನನ್ನ ಧರ್ಮಪತ್ನಿ ಅವರು ಕೂಡ ನಾವು ದೇಹದಾನಕ್ಕೆ ವಾಗ್ದಾನ ಮಾಡ್ತೀವಿ ನಿಂತರ ಅನ್ನೋ ಮಾತನ್ನ ಹೇಳಿದಾಗ ನಾನು ಬಿ ಎಲ್ ಡಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ಎನಾಟಮಿ ಸೆಕ್ಷನ್ ನಲ್ಲಿ ಮಾತನಾಡಿದೆ. ಅವಾಗ ಅವ್ರು ಹೇಳಿದ್ರು, ಇಲ್ಲ ಅನೇಕ ಜನ ಬರಿಸಿ ಹೋಗ್ತಾರೆ, ಆದ್ರ ಮೃತ ನಂತರ ನಮಗ್ ತಿಳ್ಸಂಗೇ ಇಲ್ಲ, ಅದು ಡೊನೇಷನ್ ಬರ್ಸಿರ್ತಾರ, ಆದ್ರ ಅದು ಇದಕ್ ಹಿಂದಾಡಿ ಬರಂಗೇ ಇಲ್ಲ ನಮಗ ದೇಹಗಳು ಮೃತದ ನಂತರ ಅನ್ನೋ ಮಾತನ್ನ ಹೇಳಿದ್ರು. ಅವಾಗ ನಾನೇನ್ ಮಾಡಿದೆ, ಇಲ್ಲ ನೀವು ಹೇಳೋದು ಸರಿ ಅದ, ಕೇವಲ ಇದು ಪ್ರಚಾರಕ್ಕಾಗಿ ಆಗ್ಬಾರ್ದು.
ಹೌದೌದು,
ಒಂದು ಪ್ರಚಾರಕ್ಕಾಗಿ ನಾವು ಮಾಡ್ಕೊಂಡು ಮುಂದೆ ನಾವು ದೇಹದಾನಕ್ಕೆ ನಾವು ಹಿಂದೆ ಸರದೇವಪ್ಪ ಅಂದ್ರೆ ಆ ವಿದ್ಯಾರ್ಥಿನಿಯರಿಗೆ ಎಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಷ್ಟೊಂದು ತೊಂದರೆ ಆಗ್ತದೆ. ಇವತ್ತೊಂದು ಬಹಳ ಇದು ಅಂದ್ರೆ ಇವತ್ತು ರಕ್ತದಾನ ಇರ್ಬೋದು, ಅಂಗಾಂಗ ದಾನಗಳಿರ್ಬೋದು, ದೇಹ ದಾನ ಇರ್ಬೋದು, ಇದರಷ್ಟು ದೊಡ್ಡ ದಾನಗಳೇ ಇಲ್ಲ.
ಹೌದು,
ಇವು ಬಹಳ ಮಹತ್ವಕ್ಕ, ಈ ದಾನಗಳಿಗೆ ಬಹಳ ಮಹತ್ವ ಇದೆ.
ನೀವು
ಮೊನ್ನೆ ನನಗೆ ಬಹಳ ಖುಷಿ ಅನಿಸ್ತಾ ಇದೆ, ನಮ್ಮ ಮಿತ್ರ ಉಮೇಶ್ ಪಾಯಕ್ ಅಂತ ಹೇಳಿ ನಮ್ಮ ಜೊತೆ ದಿನನಿತ್ಯ ವಾಯು ವಿಹಾರಕ್ಕೆ ಬರ್ತಾರೆ ಬೆಳಿಗ್ಗೆ. ಅವರ ತಂದೆಯವರ ಒಂದು ವಯೋ ಸಹಜ ಇದು ಆಯ್ತು, ದೇಹವನ್ನು ತ್ಯಾಗ ಮಾಡಿದ್ರು, ವಯಸ್ಸದ ಮರಣ ಆಯ್ತು. ಆದ್ಮೇಲೆ ಆ ಮನುಷ್ಯ ಎಷ್ಟೇ ಅವನಿಗೆ ಅಡಚಣೆಗಳು ಬಂದ್ರು ಕೂಡ ಹಿಂದೆ ಸರಿಲಿಲ್ಲ. ಹೋಗಿ ಅದನ್ನ ಬಿ ಎಲ್ ಡಿಗೆ ಅವ್ರಿಗೆ ಏನು ವಾಗ್ದಾನ ಮಾಡಿದ್ರು ಹೋಗಿ ಅದನ್ನ ಡೊನೇಟ್ ಮಾಡಿ ಬಂದ್ರು, ದಾನ ಮಾಡಿದ್ರು. ಇದರದಿಂದ ಏನಾಗ್ತದ, ಅಲ್ಲಿ ಕಲಿಯುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ನಾಳೆ ಏನೋ ಒಂದು ಹೊಸ ಹೊಸ ಇವು ಪ್ರಯೋಗಗಳನ್ನು ಮಾಡಿದ್ರೆ ಕಂಡು ಹಿಡಿಲಿಕ್ಕೆ ಅವ್ರಿಗೆ ಸಾಧ್ಯ ಆಗ್ತದೆ ಅನ್ನೋ ಒಂದು ಸದುದ್ದೇಶದಿಂದ ಅದಕ್ಕೆ ಎಲ್ಲರಿಗೂ ಅನುಕೂಲ ಆಗ್ಲಿ, ಇದೊಂದು ಇದರಿಂದ ಜನ ಯುವ ಪೀಳಿಗೆಗೆ ಒಂದು ಜಾಗೃತಿ ಮೂಡ್ಲಿ ಸಮಾಜದಲ್ಲಿ. ಅವ್ರು ಇವತ್ತು ದಾನ ಮಾಡಿದ್ರು, ಅದು ನನಗ್ ಬಹಳ ಇದು ಅನಿಸ್ತು ನಮ್ಮ ಫ್ರೆಂಡ್ ಮಾಡಿದ್ಮೇಲೆ. ಹೌದಪ್ಪ, ಬರೀ ಇವ್ರು ಹೇಳಿಲ್ಲ ಹೋಗಿ ಮಾಡಿದ್ರಲ್ಲ ಅದಕ್ಕೆ ಇದೊಂದು ಸಮಾಜದಲ್ಲಿ ಏನಪ್ಪಾ ಅಂದ್ರೆ ನೋಡ್ರಿ, ಇವತ್ತು ಎಲ್ಲಾರು ಒಳ್ಳೆ ಒಳ್ಳೆ ಡಾಕ್ಟರ್ಸ್ ಏನಾದ್ರು ಒಂದು ನಮಗ್ ಜಡ್ ಬಂತಂದ್ರೆ ಒಳ್ಳೆ ಡಾಕ್ಟರ್ ನಾವು ಹುಡುಕಾಡ್ತೀವಿ.
ಹೌದೌದ್ರಿ.
ಆದ್ರೆ ಒಳ್ಳೆ ಡಾಕ್ಟರ್ ಯಾವಾಗ ಸಿಗ್ಲಿಕ್ಕೆ ಸಾಧ್ಯ ಅದ ನಮಗೆ?
ನಮ್ಮ ದೇಹ ದಾನ ಮಾಡೋದ್
ನಾವು ದೇಹ ದಾನದ ಮೇಲೆ ಅವ್ರು ನಾವು ದೇಹದಾನ ಮಾಡಿದಂತದ್ ದೇಹದ ಮೇಲೆ ಅವರು ಸ್ಟಡಿ ಮಾಡಿರ್ತಾರೆ.
ಹೌದೌದು.
ಇಲ್ಲಿಕಂದ್ರೆ ಏನಾಗ್ತದೆ, ಅವ್ರಿಗೆ ಸಿಗ್ಲಿಲ್ಲ ಅಂದ್ರೆ ಈಗ ಕೆಲವೊಂದು ಎಷ್ಟೋ ರಾಜ್ಯದೊಳಗ ನಿಮಗೆ ಪಕ್ಕದ ನಾ ತಮಿಳ್ನಾಡುದಾಗ ಕೇಳಿದೀನಿ, ಕೇರಳದಾಗ ಕೇಳಿದೀನಿ, ಎಷ್ಟೋ ಮೃತ ಆದ್ಮೇಲೆ ಜನ ಸತ್ತೋದ್ಮೇಲೆ ನಿರ್ ಹೆಣಗಳನ್ನು ತುಡುಗ್ ಮಾಡುವಂತ ಪ್ರಸಂಗಗಳು ಆಗಿ ಹೋಗ್ಯಾವ. ಅಂದ್ರ ಕೆಲವೊಂದು ಬ್ಲ್ಯಾಕ್ ಒಳಗ್ ಮಾರೋದು ಇಂಥವೆಲ್ಲ ನಡೀತಿರ್ತಾವ. ಅದಕ್ಕೆ ಇದರದಿಂದ ಇವತ್ತು ಮೆಡಿಕಲ್ ಕಾಲೇಜಿಗೆ ಡೊನೇಟ್ ಮಾಡೋದ್ರಿಂದ, ಆಸ್ಪತ್ರೆಗಳಿಗೆ ನಾವು ವೈದ್ಯಕೀಯ ಕಾಲೇಜಿಗೆ ಡೊನೇಟ್ ಮಾಡೋದ್ರಿಂದ ಅವರಿಗೆ ಮುಂದಿನ ಭಾರತದ ಭವಿಷ್ಯಕ್ಕೆ ಅಂದ್ರೆ ಭವಿಷ್ಯದ ವೈದ್ಯರಿಗೆ ಬಹಳ ಅನುಕೂಲ ಆಗ್ತದ, ಸಹಕಾರಿ ಆಗ್ತದ ಅನ್ನೋ ಒಂದು ಸದುದ್ದೇಶ ಜಾಗೃತಿ ಮೂಡಿಸ್ಬೇಕು. ಮತ್ತೆ ಸ್ವಾಮಿ ವಿವೇಕಾನಂದರಾಗ್ಲಿ, ಬಸವಣ್ಣವರಾಗ್ಲಿ, ಇವತ್ತು ಸಮಾಜ ನಮ್ಮ ಸಿದ್ದೇಶ್ವರ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳಾಗ್ಲಿ, ಏನಾದ್ರೂ ನಾವು ದೇಶಕ್ಕೆ ಮಾಡಬೇಕು. ಇದ್ದಾಗ ಎಷ್ಟು ಜನಕ್ಕೆ ನಾವು ಉಪಯೋಗ ಆಗ್ಯವೋ ಇಲ್ಲೋ ನಮಗ್ ಗೊತ್ತಿಲ್ಲ. ಅಟ್ಲೀಸ್ಟ್ ನಮ್ಮ ಮರಣದ ನಂತರ ಆದ್ರೂ ಕೂಡ ನಮ್ಮ ದೇಹ ಇನ್ನೊಬ್ಬರಿಗೆ ಮುಂದಿನ ವೈದ್ಯಕೀಯ ಭವಿಷ್ಯಕ್ಕೆ ಅದು ಅನುಕೂಲ ಆಗ್ಲಿ ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಕ್ರಮವನ್ನು ತಗೊಂಡಿದ್ದೀನಿ. ಇದು ಯಾವುದೇ ಪ್ರಚಾರಕ್ಕಾಗಲ್ಲ. ಇದರಿಂದ ಎದಕ್ಕೆ ನಾನು ಮಾಧ್ಯಮದ ಮುಂದೆ ಇವತ್ತು ಕಳಿಸ್ಬೇಕಾಯ್ತು ನಿಮಗಂದ್ರೆ, ಇದರಿಂದ ನೋಡಿ ಇನ್ನೊಬ್ಬರಿಗೆ ಪ್ರೇರಣೆ ಆಗ್ಲಿ, ನಾವು ಇನ್ನೊಬ್ರಿಗೆ ಕೊಡೋಣ.
ಬರೋಬರ್ ಬರೋಬರ್
ಅಂದ್ರೆ ಎಲ್ಲೋ ಒಂದು ಏನಾಗ್ತದ್ರಿ, ಒಂದೊಂದ್ಸಲ ಇದ್ರೊಳಗ ಇನ್ನೊಂದು ಸಮಸ್ಯೆ ಏನ್ ಬರ್ತದಂದ್ರೆ, ನ್ಯಾಚುರಲ್ ಡೆತ್ ಆದ್ರೆ ಅಷ್ಟೇ ದೇಹದಾನ ಮಾಡ್ಲಿಕ್ಕೆ ಅವಕಾಶ ಅದ.
ಹಾ ಹಾ ಹೌದ್ರಿ.
ಅಂದ್ರೆ ಸಹಜ ಸಾವಾಗಿರ್ಬೇಕು. ಯಾವ್ದೋ ಆಕ್ಸಿಡೆಂಟ್ ಅಥವಾ ಇನ್ನಿತರ ಇದ್ರೊಳಗ ಆಗಿತ್ತಂದ್ರ, ದುರ್ಘಟನೆ ಒಳಗ ಹಿಂಗೇನ್ರ ಆಯ್ತಂದ್ರ ಅದನ್ನ ದೇಹದಾನ ಮಾಡ್ಲಿಕ್ಕೆ ಬರಂಗಿಲ್ಲ.
ಹಾ ಹಾ ಅಲ್ಲ, ಇದು ನಿಮ್ಮ ತಾಯಿಯವರು ಆಮ್ಯಾಗ ನಿಮ್ಮ ಧರ್ಮ ಪತ್ನಿ ಅವರು ನೀವು ಮಾಡಿದ್ ನೋಡಿ ಕಿಶಿಂದ್ರ ಇದು ಮಾಡ್ಕೊಂಡ್ರು ಏನೋ ಅವರಲ್ಲಿನೂ ಈ ಕುತೂಹಲ ಮೂಡ್ತ್ರಿ ಅದು.
ಹಾ, ಅವರಲ್ಲಿ ಏನ್ ಅನಸ್ತು, ಇದ್ರದಿಂದ ಏನ್ ಉಪಯೋಗ ಅದ ಅಂತ ನನ್ ಜೋಡಿ ಚರ್ಚೆ ಮಾಡಿದ್ರು ಅವರು.
ಅವಾಗೆ ಮಾಡ್ಬೋದಾಗಿತ್ತಲ್ರಿ ಅವರು?
ಇಲ್ಲ, ನಂದು ಎರಡ್ ಸಾವಿರದ ಹನ್ನೊಂದರಾಗ ಅವಾಗ ಯಾಕೆ ಮಾಡ್ಲಿಲ್ಲ ಅಂದ್ರೆ ಅವಾಗ ನಂದು ಅವ್ರಿಗೆ ಇನ್ನೂ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇರ್ಲಿಲ್ಲ. ಆಮೇಲೆ ನಾನು ಯಾರಿಗೂ ಫೋರ್ಸ್ ಮಾಡ ಒತ್ತಾಯ ಮಾಡಬಾರ್ದು ಇದ್ರಲ್ಲಿ. ಇದ್ರೊಳಗೆ ಹೆಂಗದಂದ್ರೆ ಯಾವುದೇ ವ್ಯಕ್ತಿಗೆ ಅವ್ರಿಗೆ ಗೊತ್ತಾಗ್ಬೇಕು.
ಹೌದೌದು.
ಇದನ್ನ ಒಂದು ಚರ್ಚೆ ಮಾಡುವಂತ ಸಂದರ್ಭದಲ್ಲಿ, ಮಾಧ್ಯಮದಲ್ಲಿ ಬರುವಂತ ಸಂದರ್ಭದಲ್ಲಿ ಅದ್ರ ಬಗ್ಗೆ ನಾನು ತಿಳಿಸಿ ಹೇಳಿದೆ ಅವರಿಗೆ. ಅವಾಗ ಅವ್ರಿಗೆ ಏನ್ ಅನಿಸ್ತು, ಸ್ವಯಂ ಪ್ರೇರಣೆ.
ಹ್ಮ್ ಹ್ಮ್ ಹ್ಮ್
ಹಾ ಹೌದಲ್ಲ, ಇದು ಮಾಡೋದ್ರಿಂದ ನನಗೂ ಇದು ಆಗ್ತದೆ, ಮುಕ್ತಿ ಸಿಗ್ತದ ಅನ್ನೋದು.
ಹಾ ಹಾ ಹಾ
ಈಗ ಕೇವಲ ಇದು ಮಾಡಿದ್ರೆ ಅಷ್ಟೇ ಅಲ್ಲ, ಇಂಥ ಒಳ್ಳೆ ಕಾರ್ಯ ಮಾಡೋದ್ರಿಂದ ನಿಜವಾದ ಮುಕ್ತಿ ಸಿಗ್ತದ.
ಹಾ ಹಾ ಹಾ
ನಮ್ಮ ಭಗವದ್ಗೀತೆಯ ಇವತ್ತು ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡಿದೇವು ಅಂದ್ರೆ ಮುಕ್ತಿ ಎದರದಿಂದ ದೊರಕ್ತದ ಅನ್ನೋದು ಸುದಕ್ಕೆ ನಮ್ಮ ಹಿಂದೂ ಸಮಾಜನಾಗ ಗೊತ್ತಾಗ್ತದ.
ಹೌದೌದೌದು.
ನಮ್ಮ ಇನ್ನೊಬ್ಬರಿಗೆ ನಾವು ಉಪಯೋಗ ಆಗ್ಬೇಕು.
ಹಾ ಹಾ
ಯಾವುದೇ ದೃಷ್ಟಿಯಿಂದ, ಇದ್ದಾಗರೇ ಆಗ್ಲಿ, ನಮ್ಮ ಮರಣದ ನಂತರ ಆಗ್ಲಿ, ರಕ್ತದಾನ ಮುಖಾಂತರ ಆಗ್ಲಿ, ಅಂಗಾಂಗ ದಾನದ ಮುಖಾಂತರ ಆಗ್ಲಿ, ದಾನ ಅನ್ನೋದು ಏನದಲ್ಲ ಇವತ್ತು ನನಗನ್ನಿಸ್ತದ ಎಲ್ಲಾ ಧರ್ಮದೊಳಗೂ ಬಹಳ ಪವಿತ್ರವಾದ ಕೆಲಸ ಇದು.
ಹ್ಮ್ ಹ್ಮ್ ಹಾ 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 ಹಾ
ಬಡವರಿಗೆ ಮಾಡೋದು ಇದು ಇರ್ಬೋದು, ಅನ್ನದಾನ ಇರ್ಬೋದು, ನೇತ್ರದಾನ ಇರ್ಬೋದು, ರಕ್ತದಾನ ಇರಬಹುದು, ಅಂಗಾಂಗ ದಾನ ಇರ್ಬೋದು.
ಹಾ
ಅದರಲ್ಲಿ ಇದೊಂದು ದೇಹದಾನ ಕೂಡ ಒಂದು ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ ಬರುವಂತ ಭಾರತದ ಭವಿಷ್ಯದ ವೈದ್ಯರಿಗೆ ಅನ್ನೋದು ಒಂದು ದೃಷ್ಟಿಕೋನದಿಂದ ಇದನ್ನ ನಾವು ಒಂದು ಕ್ರಮವನ್ನು ತಗೊಂಡಿದ್ದೇವೆ.
ಹಾ ಹಾ ಇದಕ್ಕಿಂದ್ರ ಜನರಿಗೆ ಇದು ಮಾಡೋದಕ್ಕಿಂತ ಈ ಜ್ಞಾನ ಶ್ರೇಷ್ಠ ಜ್ಞಾನ ಅಂತ ಅನ್ಕೊಂಡ್ ಕಿಶಂದ್ರ ಮಾಡಿರಿ.
ಹಾ ಹಾ ಇದೊಂದು ಒಳ್ಳೇದು. ಆಮೇಲೆ ಬ ಅವ್ರಿಗೆ ಉಪಯೋಗ ಆಗ್ತದಲ್ರಿ ಅದು.
ಹಾ ಹಾ
ಅದನ್ನ ಸಂಪೂರ್ಣ ಅದನ್ನ ಏನ್ ಮಾಡ್ತಾರ, ಪ್ರಿಸರ್ವ್ ಮಾಡಿಟ್ಟು ಅದ್ರ ಮೇಲೆ ಅವ್ರು ಸ್ಟಡಿ ಮಾಡ್ತಾರೆ, ಅಧ್ಯಯನ ಮಾಡ್ತಾರೆ.
ಹ್ಮ್ ಹ್ಮ್
ಅಧ್ಯಯನ ಮಾಡಿ ಇವತ್ತು ಏನೋ ಒಂದು ನಾಳೆ ಹೊಸ ಹೊಸ ಒಂದು ಇದನ್ನ ಕಂಡು ಹಿಡಿತಾರೆ ಆಯಾಮಗಳನ್ನ.
ಹಾ ಹಾ
ಈ ಮನುಷ್ಯನ ದೇಹದಿಂದ ಅವರಿಗೆ ನೇರವಾಗಿ ಸಿಗುದ್ರಿಂದ ಈಗ ಯಾವ್ದೋ ಕಪ್ಪಿಯೋ ಅಥವಾ ಇನ್ನೊಂದು ಪ್ರಾಣಿಯೋ ಮೇಲೆ ಪ್ರಯೋಗ ಮಾಡೋದು ಹೆಂಗ, ಮನುಷ್ಯನ ದೇಹದ ಮೇಲೇನೆ ಪ್ರಯೋಗ ಮಾಡೋದು ಹೆಂಗ.
ಹಾ ಹಾ ಹೌದೌದೌದು.
ಹಿಂಗಾಗಿ ಅವ್ರಿಗೆ ಮಾನವ ದೇಹ ಮೃತದ ನಂತರ ಕೊಟ್ರೆ ಒಂದು ವೈದ್ಯಕೀಯ ಲೋಕದಲ್ಲಿ ಇತಿಹಾಸ ಸೃಷ್ಟಿ ಮಾಡಬಹುದು
ಹಾ ಹಾ ಇದಕ್ಕ
ಒಂದು ಉದ್ದೇಶ, ಜಾಗೃತಿಗೋಸ್ಕರ ಇದೊಂದು ಕಾರ್ಯ ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕಿದೆವು.
ಇದಕ್ಕ ಮುಂಚೆ ಮಲ್ಲಿಕಾರ್ಜುನ್ ಕಾಳಶೆಟ್ಟಿ ಅಂತ ಹೇಳ್ಬಿಟ್ಟು ಒಬ್ಬರು ಹೆಲ್ತ್ ಡಿಪಾರ್ಟ್ಮೆಂಟ್ ದಾಗ ಕೆಲಸ ಮಾಡ್ತಿದ್ರು. ಅವ್ರ ಅವ್ರ ಚಿರಂಜೀವಿ ವಿಜಯ್ ಕುಮಾರ್ ಕಾಳಶೆಟ್ಟಿ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪನ್ ದೇಹನು ಅವ ಸಣ್ಣ ವಯಸ್ಸಿನಾಗನು ಹೋಗಿ ಬಿ ಎಲ್ ಡಿಗೆ ಏನಾದ್ರ ಡೊನೇಟ್ ಮಾಡಿದ್ರಿ. ಅವಾಗ ನಮಗೂ ಅದು ಖುಷಿ ಅನಸ್ತು. ಅದು ಆ ವಿಷಯ ನಿಮಗ್ ಗೊತ್ತಾದೋ ಗೊತ್ತಿಲ್ಲ ಗೊತ್ತಿಲ್ರಿ?
ಇಲ್ಲ, ಗೊತ್ತದ, ಪತ್ರಿಕೆ ಒಳಗೂ ಬಂದಿತ್ರಿ ಅದು.
ಹಾ, ಯಾಕಂದ್ರ ಅವ ಬಹಳ ಸಣ್ಣ ವಯಸ್ಸ, ಬಹಳ ಅನುಭವಿಸ್ತ, ಆಮ್ಯಾಗ ಸಮಾಜ ತನು ಫೌಂಡೇಶನ್ ಅಂತ ಒಂದು ಎನ್ ಜಿ ಒ ನಡೆಸ್ತಾನ. ಸಣ್ಣ ವಯಸ್ಸಿನಾಗ ಆ ಡಿಸಿಷನ್ ತೊಗೊಂಡ ಬಹಳ ಪ್ರೌಡ್ ಫೀಲ್ ಐತ್ ನಮ್ಗ ಆ ಟೈಮ್ದಾಗ.
ಕರೆಕ್ಟ್. ಇದು ಅಂತೂ ಇವತ್ತಿನ ಯುವ ಪೀಳಿಗೆಗೆ ಇದು ಎಲ್ಲಾ ಉದಾಹರಣೆಗಳು ಇವತ್ತು ಮಾದರಿ ಆಗಬೇಕು, ಜಾಗೃತತೆಯನ್ನು ಮೂಡಿಸ್ಬೇಕು.
ಹಾ ಹಾ
ಇವತ್ತು ನಾನು ಹೇಳದಲ್ಲ, ಮೊನ್ನೆ ನನ್ನ ಮಿತ್ರಂದೇ ಹೇಳಿದೆ ಒಂದು ಉದಾಹರಣೆ.
ಹೌದು ಹೌದು.
ಅವ ಯಾ ಬರೀ ಕೇವಲ ಪ್ರಚಾರಕ್ಕಾಗಿ ಹೋಗ್ಲಿಲ್ಲ, ಇನ್ನೂ ತನ ಅವ ಎಲ್ಲೂ ಹೇಳಲಿಲ್ಲ ಕೂಡ ಅವನು.
ಹಾ ಹಾ
ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಅವನು ಎಲ್ಲೂ ಹೇಳ್ಕೊಂಡಿಲ್ಲ ಇದನ್ನ.
ಇಲ್ಲ, ಒಂದ್ ಮಾದರಿ ಒಂದ್ ಮಾದರಿ ಆಗ್ಬೇಕ್ರಿ
ಅಂದ್ರೆ ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಎಷ್ಟೋ ದಾನಗಳನ್ನ ಮಾಡಿದ್ರು.
ಹೌದೌದು.
ಅವರು ನಿಧನದ ನಂತರ ನಮ್ಗೆ ಗೊತ್ತಾಯ್ತು ಈ ಮನುಷ್ಯ ಎಷ್ಟು ದಾನ ಮಾಡಿದಾರಪ್ಪ, ಜನರಿಗೆ ಎಷ್ಟು ಉಪಯೋಗ ಆಗಿದಾರ ಅಂತ ಹೇಳಿ.
ಹಾ ಹಾ ಹೌದೌದು.
ಹಂಗ ನಮ್ಮಿಂದ ಏನಾದ್ರೂ ಇದ್ದಾಗ ಎಷ್ಟಾಗ್ತದ ಸಹಾಯ ಮಾಡ್ಬೇಕು. ಈ ನಮ್ ನಂತರ ಕೂಡ ಸಹಾಯ ಆಗ್ತಿತ್ತಂದ್ರೆ ಈ ದೇಹದ ಮುಖಾಂತರ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತಂದ್ರೆ ಮಾಡ್ಬೇಕು ಅನ್ನೋದು ಬಹಳ ಒಂದು ಪುಣ್ಯದ ಕೆಲಸ ಅಂತ ತಿಳ್ಕೊಂಡು ಇದನ್ನ ಮಾಡ್ಲಿಕ್ಕೆ ನಾವು ಒಂದು ಕೈ ಹಾಕಿದ್ವಿ.
ಇಲ್ಲ, ಒಳ್ಳೆ ಕಾರ್ಯ. ನಿಮ್ಮ ಕಾರ್ಯಕ್ಕ ದೇವ್ರ ಇನ್ನೊಂದಿಷ್ಟು ಇದು ಮಾಡ್ಲಿ, ಬೆಳವಣಿಗೆ ಕೊಡ್ಲಿ. ಆ ನಮ್ ಕೂಡ ಮಾತಾಡಿದಕ್ಕ ಧನ್ಯವಾದ ರಾಘು ಅಣ್ಣಿಗೇರಿ ಅವರೇ.
ಧನ್ಯವಾದಗಳು.
ಹಾ, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.